Artificial general intelligence A G I ಅಂತ ಜನಪ್ರಿಯವಾಗಿ ಕರೆಸಲ್ಪಡುವ ಮಾನವ ಮಟ್ಟದ ಕೃತಕ ಬುದ್ಧಿಮತ್ತೆ ಎಐ ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ಜಗತ್ತನ್ನ ವ್ಯಾಪಿಸಬಹುದು ಮತ್ತು ಮಾನವೀಯತೆಯನ್ನ ಶಾಶ್ವತವಾಗಿ ನಾಶಪಡಿಸಬಹುದು ಅಂತ ಹೇಳಿ ಗೂಗಲ್ ಡೀಪ್ ಮೈಂಡ್ನ ಹೊಸ ಸಂಶೋಧನಾ ಪ್ರಬಂಧ ಭವಿಷ್ಯವನ್ನ ನುಡಿದಿದೆ. ಎಜಿಐ ಬೃಹತ್ ಸಾಮ್ರಾಜ್ಯವನ್ನ ಕಟ್ಟಬಹುದು ಅಂತ ಹೇಳಲಾಗ್ತಾ ಇದೆ. ಇದು ತೀವ್ರ ಹಾನಿಯ ಅಪಾಯವನ್ನು ಉಂಟು ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಎಜಿಐ ಮಾನವೀಯತೆಯನ್ನ ಶಾಶ್ವತವಾಗಿ ನಾಶಪಡಿಸುವ ಅಸ್ತಿತ್ವವಾದ ಅಪಾಯಗಳು ತೀವ್ರ ಹಾನಿಯ ಸ್ಪಷ್ಟ ಉದಾಹರಣೆಗಳಿದೆ ಅಂತ ಅಧ್ಯಯನಗಳು ತಿಳಿಸಿದೆ. ಸ್ಪೆಕ್ಟ್ರಮ್ನ ಈ ಒಂದು ತುದಿಯ ನಡುವೆ ನಿರ್ದಿಷ್ಟ ಹಾನಿ ತೀವ್ರವಾಗಿದೆಯೇ ಎನ್ನುವಂತಹ ಪ್ರಶ್ನೆಯು ಗೂಗಲ್ ಡೀಪ್ ಮೈಂಡ್ ನಿರ್ಧರಿಸುವ ವಿಷಯವಲ್ಲ. ಬದಲಾಗಿ ಇದು ಸಮಾಜದ ವ್ಯಾಪ್ತಿಗೆ ಬರಲಿದ್ದು ಅದರ ಜವಾಬ್ದಾರಿ ಮತ್ತು ಹಾನಿಯ ಪರಿಕಲ್ಪನೆ ನಿರ್ಧರಿತವಾಗಲಿದೆ ಅಂತ ಹೇಳಿ ಗೂಗಲ್ ಡೀಪ್ ಮೈಂಡ್ ಹೇಳಿದೆ. ಡೀಪ್ ಮೈಂಡ್ ಸಹ ಸಂಸ್ಥಾಪಕ ಶೇಖ್ ಲೇನ್ ಸಹ ಲೇಖಕರಾಗಿ ಪ್ರಬಂಧವು ಎಜಿಐ ಮಾನವ ಕುಲದ ಅಳಿವಿಗೆ ಹೇಗೆ ಕಾರಣವಾಗುವುದು ಎನ್ನುವಂತಹ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಬದಲಿಗೆ ಎಜಿಐಯ ಬೆದರಿಕೆಯನ್ನ ಕಡಿಮೆ ಮಾಡಲು ಗೂಗಲ್ ಮತ್ತು ಇದರ ಎಐ ಕಂಪನಿಗಳು ತೆಗೆದುಕೊಳ್ಳಬೇಕಾಗಿರುವಂತಹ ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಅವರು ಕೇಂದ್ರೀಕರಿಸಲಾಗಿದ್ದಾರೆ. ಈ ಒಂದು ಅಧ್ಯಯನ ಮುಂದುವರೆದರೆ ಎಐನ ಅಪಾಯವನ್ನು ನಾಲ್ಕು ಪ್ರಮುಖ ವರ್ಗವಾಗಿ ವಿಂಗಡಿಸುತ್ತದೆ. ದುರುಪಯೋಗ, ತಪ್ಪು ಜೋಡಣೆ, ತಪ್ಪುಗಳು ಮತ್ತು ರಚನಾತ್ಮಕ ಅಪಾಯಗಳನ್ನು ವಿಂಗಡಿಸಲಾಗಿದೆ. ಇದು ಡೀಪ್ ಮೈಂಡ್ನ ಅಪಾಯವನ್ನ ತಗ್ಗಿಸುವಿಕೆಯ ತಂತ್ರವನ್ನ ಎತ್ತಿ ಹಿಡಿಯುತ್ತದೆ. ಇದು ಜನರು ಇತರರಿಗೆ ಹಾನಿ ಮಾಡಲು ಎಐಯನ್ನ ಬಳಸಬಹುದಾಗಿದೆ ಅಂತ ಹೇಳಲಾಗ್ತಾ ಇದೆ.